ಎಲ್ಲರಿಗೂ ಸ್ವಾಗತ ಸುಸ್ವಾಗತ ನನ್ನ ಚಾನಲ್ಲಿಗೆ. ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ಎಲ್ಲ ನ್ಯೂ ಇಯರ್ ಆಯಿತು. ಅದರಲ್ಲೂ ಇವತ್ತು ವರ್ಷದ ಎರಡನೆಯ ದಿನ, ಅದು ಗುರುವಾರ ದಿನ. ರಾಯರು ಮತ್ತು ಬಾಬಾ ಎಲ್ಲರಿಗೂ ಒಳ್ಳೇದು ಮಾಡಲಿ, ಜೊತೆಗೆ ನನಗೂ ಕೂಡ ಒಳ್ಳೇದು ಮಾಡಲಿ, ನನ್ನ ಜೊತೆಗೆ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ ಆ ರಾಘವೇಂದ್ರ ಸ್ವಾಮಿ ಹತ್ರ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ. ಸೊ ಬೆಳಗ್ಗೆ ತಿಂಡಿಗೆ ಪೊಂಗಲ್ ಮಾಡಿಬಿಟ್ರಾಯ್ತು. ಗುರುವಾರನೂ ಇದೆ, ದೇವ್ರಿಗೆ ನೈವೇದ್ಯಕ್ಕೂ ಹಾಕತಿ ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ ಮಾಡಿದ್ರಾಯ್ತು ಅಂಥೇಳಿ ಬೆಳಗ್ಗೆನೇ ಖಾರ ಪೊಂಗಲ್ ಮಾಡಿಬಿಟ್ಟೆ ನೋಡಿರಿ ತಿಂಡಿಗೆ. ತಿಂಡಿ ಖಾರ ಪೊಂಗಲ್ ಆಗಿಬಿಟ್ರೆ ಜೊತೆಗೆ ಸ್ವೀಟ್ ಪೊಂಗಲ್ ಮಾಡಿದ್ರೆ ನೈವೇದ್ಯಕ್ಕೂ ಹಾಕತ್ತಲ್ಲ ಅಂಥೇಳಿ ಪೊಂಗಲ್ ಮಾಡ್ಕೊಂಡೆ ನೋಡಿರಿ. ಇನ್ನೊಂದೇನೆಂದರೆ ಪೊಂಗಲ್ ಮಾಡೋದ್ರಿಂದ ಈಸಿನೂ ಆಕತಿ ಮತ್ತು ಹೆಲ್ತಿಗೂ ಕೂಡ ಒಳ್ಳೇದು. ಹೆಸರು ಬೇಳೆ ಇರ್ತೈತಿ, ತಂಪು. ಸೊ ಅದು ಗ್ಯಾಸ್ಟ್ರಿಕ್ ಏನೂ ಆಗಲ್ಲ. ಮತ್ತು ಇನ್ನೊಂದು, ಇದ್ರ ಜೊತೆಗೆ ನಾವು ಮೆಣಸು ಜಾಸ್ತಿ ಯೂಸ್ ಮಾಡ್ತೀವಿ. ಈಗ ಕ್ಲೈಮೇಟು ಒಂಥರ ಅಂದರೆ ಸಿಕ್ಕಾಪಟ್ಟೆ ಕೋಲ್ಡ್ ಐತಿ. ಸೊ ಕೋಲ್ಡ್ ಇರೋದ್ರಿಂದ ಥ್ರೋಟ್ ಇನ್ಫೆಕ್ಷನ್ ಆಗುತ್ತಲ್ಲ, ಸೊ ಅದಕ್ಕೂ ಕೂಡ ಮೆಣಸು ಒಳ್ಳೆಯದು. ಸೊ ಹಂಗಾಗಿ ಪೊಂಗಲ್ ಮಾಡಿದ್ದೆ. ಅದಾದಮೇಲೆ ಸ್ವಲ್ಪ ಏನೋ ಗ್ರಾಸರೀಸ್ ಎಲ್ಲ ಖಾಲಿಯಾಗಿದ್ವು, ಅವೆಲ್ಲ ಬಾಕ್ಸಿಗೆ ತುಂಬ್ಕೊಳ್ತಾ ಇದ್ದೆ ನೋಡಿರಿ. ಗೋಡಂಬಿ, ದ್ರಾಕ್ಷಿ, ಗೋಡಂಬಿ ಬೇಕಿತ್ತಲ್ಲ, ಆ ಟೈಮಲ್ಲಿ ನೆನಪಾಯ್ತು ನನಗೆ. ಸೊ ಈ ಥರ ನಾನು ಸೆಟ್ ಮಾಡ್ಕೊಂಡೆ ನೋಡಿರಿ ಒಂದು ಬಾಕ್ಸಿಗೆಲ್ಲ ಹಾಕಿ. ಅದಾದಮೇಲೆ ಅದೇ ನೈವೇದ್ಯಕ್ಕೆ ಸ್ವೀಟ್ ಪೊಂಗಲ್ ಮಾಡೋಣ ಅಂಥೇಳಿ ತುಪ್ಪ ಒಂದು ಖಾಲಿಯಾಗಿತ್ತು, ತುಪ್ಪ ಒಂದು ತುಂಬಿಕೊಂಡು ಮತ್ತು ದ್ರಾಕ್ಷಿ ಗೋಡಂಬಿ ಹುರಿದು ಹಾಕಕ್ಕೆ ಬೇಕಲ್ಲ ಅಂಥೇಳಿ ಒಂದು ಸ್ವಲ್ಪ ನೈವೇದ್ಯಕ್ಕೂ ಹಾಕತ್ತಿ, ನಮ್ಮಿಬ್ರಿಗೂ, ನಾವಿರೋದೇ ಇಬ್ಬರಲ್ಲ, ಸೊ ಹಂಗಾಗಿ ಒಂದು ಸ್ವಲ್ಪ ಆದರೆ ಸಾಕು ಅಂಥೇಳಿ ಬೆಳಗ್ಗೆ ಖಾರ ಪೊಂಗಲ್ ಆಗಿತ್ತಲ್ಲ, ಮಧ್ಯಾಹ್ನಕ್ಕೆ ಅಂದರೆ ಪೂಜೆಗೆ ನೈವೇದ್ಯಕ್ಕೆ ಖಾರ ಸ್ವೀಟ್ ಪೊಂಗಲ್ ಅಂಥೇಳಿ ಮಾಡಿದೆ ನೋಡಿರಿ. ಅದಾದಮೇಲೆ ಪೂಜೆ ಪೊಂಗಲ್ ಮಾಡಿ ಇಟ್ಟು ಪೂಜೆ ಎಲ್ಲ ಮಾಡಿಕೊಂಡು ದೇವ್ರಿಗೆ ನೈವೇದ್ಯಕ್ಕೆ ಅಂಥೇಳಿ ಪೊಂಗಲ್ ಇಟ್ಟೆ. ಸೊ ನಾನು ಮಧ್ಯಾಹ್ನಕ್ಕೆ ಹಿಂದಿನ ದಿನ ಪಡ್ಡು ಮಾಡಿದ್ನಲ್ಲ, ಸೊ ಏನು ಒಬ್ಳಿಗೆ ಏನು ಮಾಡ್ಕೊಳ್ಳೋದು ಅಂಥೇಳಿ ಪಡ್ಡಿನ ಹಿಟ್ಟಿತ್ತು. ಒಂದು ಸ್ವಲ್ಪ ಒಂದೆರಡು ಆಗೋಷ್ಟಷ್ಟೇ ಕಾಯಿ ಚಟ್ನಿ ಮಾಡಿಕೊಂಡು, ಅದಾದಮೇಲೆ ಒಂದು ಸ್ವಲ್ಪ ಕೆಂಪು ಚಟ್ನಿ ಇತ್ತು. ಸೊ ಅದನ್ನ ಹಾಕ್ಕೊಂಡು ನಾವು ಒಂದೆರಡು ಹಂಚು ಪಡ್ಡು ತಿಂದೆ ನೋಡಿರಿ. ಈಗ ಸಂಜೆಗೆ ಅಡುಗೆ ಮಾಡೋಣ. ಏನು ಅಡುಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ರೊಟ್ಟಿ ಮಾಡ್ಬೇಕಾ. ಸೊ ನಾಳೆ ಮತ್ತು ಶುಕ್ರವಾರ ರೊಟ್ಟಿ ಮಾಡಂಗಿಲ್ಲಲ್ಲ, ಹಂಗಂದು ನಿನ್ನೆನು ಮತ್ತು ನ್ಯೂ ಇಯರು ಅಂತ ಹೇಳಿ ಚಪಾತಿ ಮಾಡ್ಕೊಂಡು ತಿಂದು ಮೂವಿಗೆ ಹೋಗಿ ಬಂದಿದ್ದು ಆಯಿತು. ಅದ ಆಗ್ಬಿಡ್ತು ನಿನ್ನೆ ಇಡೀ ದಿನಾನ. ಸೊ ನಿನ್ನೆ ಬ್ಲಾಗ್ ನೋಡಿದರಿಗೆ ಗೊತ್ತಿರ್ತೈತಿ. ಹಾಗಾಗಿ ನಿನ್ನೆನೂ ಏನೂ ಮಾಡೋಕ್ಕಾಗಿದ್ದಿಲ್ಲ. ಸೊ ಮಂಗಳವಾರ ದಿನ ನಾನು ರೊಟ್ಟಿ ಮಾಡಲ್ಲ ಹೇಳೇನಿ ನಿಮ್ಗೆ. ಸೊ ಸೋಮವಾರ ದಿನ ಅಮಾವಾಸ್ಯೆ ಇತ್ತು ಅನ್ನೋ ಕಾರಣಕ್ಕೆ ಅವತ್ತು ಕೂಡ ನಾನು ರೊಟ್ಟಿ ಮಾಡಿಲ್ಲ. ಹಾಗಾಗಿ ಇವತ್ತೊಂಚೂರು ರೊಟ್ಟಿ ಮಾಡಿಬಿಡೋಣ, ಮತ್ತು ನಾಳೆನೂ ಆಗಲ್ಲ ಅಂಥೇಳಿ. ನಮ್ಮತ್ತೆ ಊರಿಂದ ಹೀರಿಕಾಯಿ ಮತ್ತು ಬದನೆಕಾಯಿ ಎಲ್ಲ ತರಕಾರಿ ತಗೊಬಂದಿದ್ರಲ್ಲ, ಇನ್ನೊಂದೆರಡು ಹೀರಿಕಾಯಿ ಒಂದೆರಡು ಬದನೆಕಾಯಿ ಇತ್ತು. ಸೊ ಹಂಗಾಗಿ ಏನಂತ ಹೇಳಿದ್ರೆ ಬದನೆಕಾಯಿ ಒಂದು ಸ್ವಲ್ಪ ಆಲ್ರೆಡಿ ಹುಳ ಆದಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ತೆಗ್ ತೆಗ್ ಬಿಸಾಕಿ ಅಂತ ಹೇಳಿ ಒಂದಿಷ್ಟ ಉಳ್ದೈತೆ ನೋಡ್ರಿ ಹೀರಿಕಾಯಿನೂ. ಅದಕ್ಕೆ ಹೀರಿಕಾಯಿ, ಬದನೆಕಾಯಿ, ಊರಿಂದ ದಪ್ಪ ಮೆಣಸಿನ್ಕಾಯಿ ತಗೊಬಂದಿದ್ರು. ಸೊ ದಪ್ಪ ಮೆಣಸಿನ್ಕಾಯ್ದು ಒಂಥರ ಏನು ಎಣ್ಗಾಯಿ ಥರ ತುಂಬ ಚೆನ್ನಾಗಾಗುತ್ತೆ ಅದು. ಸೊ ಅದಕ್ಕೆ ಅದನ್ನು ಕೂಡ ಹಾಕಿ ಒಂದು ಮೂರು ಇದು ಮತ್ತು ಬದನೆಕಾಯಿ ಮುಳುಗಾಯಿ ಐತಿ. ಸೊ ಹಾಕಿ ಈಗ ಎಣ್ಗಾಯಿ ಮಾಡೋ ಸ್ಟೈಲೇ ಬೇರೆ. ಸೊ ಬರ್ರಿ ಅದು ಹೆಂಗೆ ಅಂತೇಳಿ ತೋರಿಸ್ತೀನಿ. ಎಲ್ಲರೂ ಅದು ರುಬ್ಕೊಂಡು ಹುರ್ಕೊಂಡು ತುಂಬಿ ಅಂಥೇಳಿ ಮಾಡ್ತಾರೆ. ಸೊ ನಂದೇ ಒಂಥರ ಡಿಫ್ರೆಂಟಾಗಿ ನಾನು ಅವೆಲ್ಲ ಬೇಯಿಸ್ಕೊಂತ ಮಾಡ್ಕೊಂತ ಕುಂತ್ರೆ ಟೈಮ್ ಆಕತಿ ಅಂತ ಹೇಳಿ ನಾನು ಲೈಟ್ರ ಸಿಗಾಕೋದು ನೋಡ್ರಿ. ಎಲ್ಲಿ ಹೋಗಿರ್ಬೇಕು, ಇಲ್ಲೂ ಇಲ್ಲ, ಹಿಂಗಾಗತ್ತ ಒಂದೊಂದ್ಸಲ ಸಿಗೋದೇ ಇಲ್ಲ. ಹುಡುಕಿ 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 ಸಾಕಾಗ ಹೋಗ್ಬಿಡ್ತು ನನಗಂತೂ. ಇಲ್ಲೇ ಐತಿ, ಕಣ್ಣು ಕಾಣಂಗಿಲ್ಲ ನೋಡ್ರಿ ನನಗೆ. ಚಸ್ಮಾ ಹಾಕೊಂಡಿಲ್ಲ ನಾನು, ಹಂಗಾಗಿ ಕಣ್ಣ ಕಾಣೋದಿಲ್ಲ ನನಗೆ. ಸೊ ಈಗ ಫಸ್ಟ್ ಒಗ್ಗರಣೆ ಹಾಕಿ ಅವ್ನು ಬೇಯಕ್ಕೆ ಹಾಕ್ತೇನೆ. ಅದಾದ್ಮೇಲೆ ಏನು ಮಾಡ್ತೀನಿ, ಶೇಂಗಾ ಹುರ್ಕೊಂಡು ರುಬ್ಕೊಂಡು ಹಾಕಿ ಎಣ್ಗಾಯಿ ಥರ ಮಾಡ್ತೀನಿ. ಸೊ ಏನಾಗತ್ತೆ ಗೊತ್ತರೆ, ಶೇಂಗಾ ಪುಟಾಣಿ ಅವೆಲ್ಲ ಹಾಕಿರ್ತೇವಲ್ಲ ನಾವು ಎಣ್ಗಾಯಿಗೆ, ಅದೆಲ್ಲ ಹಾಕ್ಬಿಟ್ರೆ ಒಂದ್ಸಲ ಹಿಂಗೆ ಕೈ ಆಡ್ಕೊಂತಾನೆ ಇರ್ಬೇಕು. ಸೊ ಈ ಥರನ ನಾನು ಎಣ್ಗಾಯಿ ಮಾಡೋದು. ಥರ ಬೇಗನೂ ಆಕತಿ. ಆಮೇಲೆ ಜೀರಿಗೆ ತಿನ್ನೋದ್ರಿಂದ ತಂಪು, ಹಂಗಾಗಿ ನಾನು ಜೀರಿಗೆ ತಿಂತಾ ಇರ್ತೇನೆ ಅವಾಗ ಅವಾಗ. ಇನ್ನೂ ಎಣ್ಣೆ ಕಾದಿಲ್ಲ, ಹೊಸ ಬಾಣಲಿ ತಂದೇನಿ, ಇದು ಗ್ಯಾಸ ಭಯಂಕರ ಹೋಗತ್ತೆ. ಅದತಿ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ, ಆಮೇಲೆ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಇಂಗು. ಹಿಂಗಿಲ್ದ ನಾ ಅಡ್ಗೆ ಮಾಡಕ್ಕೆ ಹೋಗ್ಬೇಡ್ರಿ, ಹಿಂಗೆ ತೊಗೊಂಬಂದು ಮಸ್ಟ್ ಆ್ಯಂಡ್ should ಹಿಂಗೆ ಯೂಸ್ ಮಾಡ್ರಿ. ಆಮೇಲೆ ಬೆಳ್ಳುಳ್ಳಿ, ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ, ಹಾಕಿ ಒಂಚೂರು ಅದು ಕೆಂಪು ಹತ್ತ ಮಟ್ಟ ಫ್ರೈ ಆದಮೇಲೆ ಇದು ಹೀರಿಕಾಯಿ ಮುಳುಗಾಯಿ ಹಾಕ್ತೇನೆ ನೋಡ್ರಿ. ನಾವು ಮುಳುಗಾಯಿನ ಅನ್ನೋದು, ಇಲ್ಲೆಲ್ಲ ಬದ್ನಿಕಾಯಿ ಅಂತಾರ. ನಾವಂತೂ ಮುಳುಗಾಯಿ, ಅದು ಊರಾಗಿನ ತಂದಿದ್ದು ಏನು ಮುಳ್ಳು ಮುಳುಗಾಯಿ ಅಂತ ಹೇಳಿ ಅದೊಂಥರ ಅದು ರುಚಿನ ಬ್ಯಾರೆ. ಸೊ ಈರುಳ್ಳಿ ನೋಡ್ರಿ ಒಂದು ಸ್ವಲ್ಪ ಕೆಂಪು ಹತ್ತು. ಅದಕ್ಕೆ ಏನು ಮಾಡ್ತೀನಿ ಈಗ, ಒಂದು 3 ಹೀರಿಕಾಯಿ ಇತ್ತಲ್ಲ, ಒಂದು 3 ಹೀರಿಕಾಯಿ, ಒಂದು 4 ಬದ್ನಿಕಾಯಿ.
ಆಮೇಲೆ ಮೆಣಸಿನ್ಕಾಯಿ ನೋಡ್ರಿ ಹೆಂಗೆ. ಇನ್ನು ರಾಜು ಇನ್ನೂ ಬಂದಿಲ್ಲ, ಆಲ್ರೆಡಿ 6:20 ಬಂತು. ಸೊ ನಾವು ಸಂಜೆ ಸ್ವಲ್ಪ ಬೇಗ ಊಟ ಮಾಡ್ತೇವಲ್ಲ, ಹಾಗಾಗಿ ನಾನು ಸ್ವಲ್ಪ ಜಲ್ದಿನೇ ಅಡ್ಗೆ ಮಾಡಿಬಿಡ್ತೇನೆ. ಹಾಗಾಗಿ ಈಗ ಅವರು ಈಗ ಅಡ್ಗೆ ಮಾಡಿ ಇಷ್ಟು ಇಟ್ಟೆ ಅಂದ್ರೆ ಅವ್ರು ಬರೋದು 6:15, 6:20, 6:30 ಹಿಂಗೆ ಆಕತಿ. ಆಮೇಲೆ ಇಬ್ರು ಕುತ್ಕೊಂಡು ಚಾ ಮಾಡ್ಕೊಂಡ್ ಚಾ ಕುಡ್ದು ಮಾತಾಡ್ಕೊಂತ ಒಂದು 7, 7:15 ಹಂಗೆ ಮಾತಾಡ್ಕೊಂಡ್ ಕುತ್ಕೊಂಡ್ಬಿಡ್ತೇವೆ. ಅದೇನಾಕತಿ ಅಂದ್ರೆ ಟೈಮ್ ಹೋಗಿದ್ದೆ ಗೊತ್ತಾಗಂಗಿಲ್ಲ. ಅದಕ್ಕೆ ಮೊದಲು ಫಸ್ಟ್ ಹಿಂಗೆ ಅಡ್ಗೆ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ 7:30 8 ಗಂಟೆಗೆ ಆರಾಮ್ ಊಟ ಮಾಡ್ಕೋಬೋದು ಅಂದು ಹಿಂಗೆ ಮಾಡ್ತೇನೆ ನೋಡ್ರಿ ನಾನು ಯಾವಾಗಲೂ. ಸೊ ಈ ಮೆಣಸಿನ್ಕಾಯಿ ಇದೊಂದು ಚೂರು ಫ್ರೈ ಆದಮೇಲೆ ಮೆಣಸಿನ್ಕಾಯಿ ಹಾಕೋಣ, ಯಾಕಂದ್ರೆ ಮೆಣಸಿನ್ಕಾಯಿ ಅಷ್ಟು ಅಂದ್ರೆ ಅಷ್ಟು ಗಟ್ಟಿ ಇರಂಗಿಲ್ಲಲ್ಲ. ಹಾಗಾಗಿ ಈಗ ಶೇಂಗಾ ಪುಡಿ ಮಾಡಿ ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿರ್ತದೆ. ಸ್ವಲ್ಪ ರೊಟ್ಟಿ ಇದನ್ನ ಸ್ವಲ್ಪ ನೀರಂಗೆ ಮಾಡಿಬಿಟ್ರೆ ಚೂರು ಮಜ್ಜಿಗೆ ಏನಾರು ಹಾಕ್ಯಂಡು, ನಾನು ಹಿಂಗ ನೋಡ್ರಿ ಸಾಂಬಾರ್ ಮಾಡಿದ್ರೆ ಪಲ್ಯ ಮಾಡಲ್ಲ, ಪಲ್ಯ ಮಾಡಿದ್ರೆ ಸಾಂಬಾರ್ ಮಾಡಲ್ಲ. ಇರ ಇಬ್ಬರಿಗೆ ಅದ ಎಷ್ಟು ಅಡ್ಗೆ ಬೇಕು ಹೇಳ್ರಿ, ಹೌದಿಲ್ರಿ? ಹಾಗಾಗಿ ಸೊ ಇಷ್ಟ ಒಟ್ಟಲ್ಲಿ ಇಬ್ರು ಹಿಂಗ ಏನಿದ್ರು ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡ್ಬಿಡ್ತೇವೆ. ಹಾಗಾಗಿ ಶೇಂಗಾ ಹುರ್ಕೊಂತ ಒಂಚೂರು ಶೇಂಗಾ ಹುರಿದು ಇಲ್ಲಿ ನೋಡ್ರಿ ಏನ ಇಷ್ಟು ಚೆಲ್ಬಿಟ್ಟೈತಿ. ಹಿಂಗೆ ಚೆಲ್ಬಾರ್ದು, ಇಷ್ಟ ಆಗಲ್ಲ ನಂಗೆ. ನೀಟ್ ಇರ್ಬೇಕು. ಒಂಚೂರು ಹಿಂಗೆ ಒರೆಸ್ಕೊಂಡ್ರೆ ಆತ್ ನೋಡ್ರಿ. ಆಮೇಲೆ ಬೇಕಾದ್ರೆ ಮಸಾಲೆ ಕೊತ್ತಂಬರಿ ಎಲ್ಲ ಹಾಕೋಣ. ಸೊ ರಾಜು ಬಂದ್ಮೇಲೆ ಚಾ ಮಾಡಿದ್ರ ಆತು. ಪಲ್ಯ ಗಿಲ್ಯ ಮಾಡ್ಕೊಂಬಿಟ್ರೆ ಆಮೇಲೆ ಒಂದೆರಡು ಬಿಸಿ ರೊಟ್ಟಿ ಹಾಕೊಂಡ್ಬಿಟ್ರೆ ಆಗ್ಬಿಡ್ತೈತಿ ಅಂತ. ಸೊ ಈಗ ಶೇಂಗಾ ಹುರ್ಕೊಳಕತ್ತೇನೆ ನೋಡ್ರಿ. ನೋಡ್ರಿ ಈಗ ಶೇಂಗಾ ಹುರ್ಕೊಂಡೆ, ಒಂದು 3 ಮೆಣಸಿನ್ಕಾಯಿನ ಹಾಕ್ಬಿಡ್ತೇನೆ ಈಗ. ಕಡಲೆ ಬೀಜ ಶೇಂಗಾ ಎಲ್ಲ ಪುಡಿ ಮಾಡ್ಕೊಂಡು ನಾವೇನೇನೆಲ್ಲ ಎಣ್ಗಾಯಿಗೆ ಹಾಕ್ತೇವೆ, ಸೊ ಅದನ್ನೆಲ್ಲ ಹಾಕಿ ಊಟ ಗೀಟ ಮಾಡ್ಕೊಂಡು ಝುಡಿಯೋಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ದೇವೆ ನೋಡ್ರಿ. ಝುಡಿಯೋದಲ್ಲಿ ಸೇಲ್ ಇದೆ ಅಂಥೇಳಿ. ಸೊ ಅದು ನಮ್ಮನೆ ಹಿಂದ್ಗಡೆನೇ ಇದೆ, ಜಸ್ಟ್ ವಾಕೇಬಲ್ ಹೋಗ್ಬೇಕಿತ್ತು, ಬಟ್ ಟೈಮ್ ಆಗಿತ್ತಲ್ಲ, ಊಟ ಎಲ್ಲ ಮಾಡ್ಕೊಂಡು ಇನ್ನು ಕ್ಲೋಸ್ ಆಗತ್ತೆ ಮತ್ತು ಲೇಟ್ ಆಕತಿ ಅಂಥೇಳಿ ಬೈಕ್ ತೊಗೊಂಡು ಹೋದ್ವಿ ನೋಡ್ರಿ. ರಾಶಿ ಜನ ಸೇಲ್ ಇರೋಕ್ಕೋಸ್ಕರ. ಇನ್ನೊಂದು ನಮ್ಮ ದುಡ್ಡಲ್ಲಿ ನಾವು ತಗೊಳ್ಳೋದು ಕೊಡ್ಸೋದು ಅಂತ ಹೇಳಿದರೆ ಅದೊಂದು ಖುಷಿನೇ ಬೇರೆ ನೋಡ್ರಿ. ಸೊ ಸೇಲ್ ತುಂಬ ಚೆನ್ನಾಗಿ ಹೋಗ್ತಾಯಿತ್ತು. ಜೊತೆ ನಾನು ಸ್ಲಿಪ್ಪರ್ ತೊಗೊಂಡೆ. ಮತ್ತು ಮುಂದೆ ನೋಡ್ರಿ ಏನು ತಗೊಂಡೆ ಏನಿಲ್ಲ ಅಂತ ಹೇಳಿ.
ರಾಜು ಏನು ತೊಗೊಂಡಿಲ್ಲ, ನಾನು ಅಷ್ಟೇ ತೊಗೊಂಡು ಸೊ ಮನೆಗೆ ಬಂದ್ವಿ. ನಿನ್ನೆ ಝೂಡಿಯಾಕ್ಕೆ ಹೋಗಿದ್ವಲ್ಲ, ಸೊ ಆ ಝೂಡಿಯಾದಿಂದ ನಾವು ಲೇಟಾಗಿಯೇ ಬಂದ್ವಿ. ಹಾಗಾಗಿ ನಾನು ಏನು ತಗೊಬಂದೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಲ್ಲ. ಸೊ ಏನಪ್ಪ ಅಂತ ಹೇಳಿದ್ರೆ ಒಂದೆರಡು ಟಾಪ್ ತೊಗೊಂಡು ಬಂದೆ. ಮತ್ತು ಇನ್ನೊಂದು ಏನಪ್ಪ ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿದ್ರೆ, ಝೂಡಿಯಾದಲ್ಲಿ ಈ ಜನವರಿ 1ರಿಂದ ಜನವರಿ 31ವರೆಗೂ ಸೇಲ್ ಹೋಗ್ತಾ ಇದೆ. ಅಪ್ ಟು 50% ಆಫ್ ಇದೆ ಪ್ರತಿಯೊಂದು ಐಟಮ್ ಮೇಲೂ. ಇವನ್ ಡ್ರೆಸ್ ಆಗಲಿ ಅಥವಾ ಶೂಸ್. ಮತ್ತು ಏನು ಹೇಳ್ಬೇಕಂತ ಹೇಳಿದ್ರೆ ಶೂ ಮೇಲಂತೂ ತುಂಬ ಅಂದರೆ ತುಂಬ ಕಡಿಮೆಯಲ್ಲಿ ಶೂ ಸಿಗ್ತೈತಿ. ಸ್ಲಿಪ್ಪರ್ಸ್ ಆಗಲಿ, ಒಳ್ಳೆ ಬ್ರ್ಯಾಂಡೆಡ್ ಝೂಡಿಯಾ ಬ್ರ್ಯಾಂಡೇ 50%ಗೆಲ್ಲ ಸೇಲ್ ಹಾಕಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಸೇಲು. ಅದೇ ಅಪ್ ಟು 31ವರೆಗೂ ಆ ಸೇಲ್ ನಡೀತಾ ಇದೆ. ಸೊ ನೀವು ಕೂಡ ಯಾರಾದರೂ ನಿಯರ್ ಬೈ ನಿಮಗೆ ಝುಡಿಯಾ ಇದ್ದರೆ ನೀವು ಕೂಡ ವಿಸಿಟ್ ಮಾಡಿ ಝುಡಿಯಾಕ್ಕೆ. ಸೊ ನಾನು ಕೂಡ ನೋಡಿದ್ದೆ, ಇನ್ಸ್ಟಾಗ್ರಾಮಲ್ಲಿ ನೋಡಿದ್ನಲ್ಲ ಅಂತ ಹೇಳಿ. ಮತ್ತು ನಮ್ಮ ಮನೆ ಹಿಂದ್ಗಡೆನೇ ಝುಡಿಯಾ ಇರೋದು. ಸೊ ಹಂಗಾಗಿ ಜಸ್ಟ್ ವಾಕೇಬಲ್ ಥರ ಹೋದಾಗೆಲ್ಲ ಅಲ್ಲಿ ಸೇಲ್ ಅಂತ ಹೇಳಿ ಹಾಕಿರ್ತಾರಲ್ಲ, ಸೊ ಅಪ್ ಟು 50% ಅಂಥೇಳಿ ಮಾಡ್ರನ್ ಡ್ರೆಸ್ ಆಗಲಿ ಅಥವಾ ನೈಟ್ ವೇರ್ಸ್ ಆಗಲಿ, ಟಾಪ್ಸ್, ಸೊ ಚಿಕ್ಕ ಮಕ್ಕಳಿಗೆಲ್ಲ, ಚಿಕ್ಕ ಮಕ್ಕಳಿಗಂತೂ ತುಂಬಾ ವರ್ತ್ ಐತೆ. ತುಂಬ ಚೆನ್ನಾಗಿ ಇಷ್ಟಿಷ್ಟು ಇಷ್ಟಿಷ್ಟು ಸಣ್ಣ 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 ಭಾಳ ಚಂದ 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 ಇದ್ವು. ಸೊ ನಾನು ಕೂಡ ನೋಡಿದೆ. ಬಟ್ ನಾವಂದ್ರೆ ಸ್ವಲ್ಪ ಮಾಡ್ರನ್ ಆಗಿ ಹಾಕೋದೇ ಕಡಿಮೆ ಅಲ್ಲ. ಝೂಡಿಯಾದಾಗ ಅಂತ ಹೇಳಿದ್ರೆ ಟಾಪ್ಸ್ ಇರ್ತವೋ, ಟಾಪ್ಸು ಕೂಡ ತುಂಬ ತುಂಬ ಕಡಿಮೆ ಅಂದರೆ ತುಂಬ ಕಡಿಮೆಗೆಲ್ಲ 200, 2 something, 299, 300ಗೆಲ್ಲ ಸೇಲ್ ಹಾಕಿದ್ರು. ಸೊ ಹಂಗಾಗಿ ನಾನು ಒಂದೆರಡು ಟಾಪ್ ತೊಗೊಬಂದೆ ನೋಡ್ರಿ. ಸೊ ನಾ ತೊಗೊಬಂದಿರೋ ಟಾಪ್ ಬಂದ್ಬಿಟ್ಟು ಇದು. ನಾನು ಆ್ಯಕ್ಚುಲಿ ತಮ್ಲೈನಿಗೆ ಹಾಕಿರೋದು ಇದೊಂದು ಹಾಕಿದ್ದೀನಿ, ಇನ್ನೊಂದು ಹಾಕಿಲ್ಲ. ಸೊ ತಮ್ಲೈನಲ್ಲಿ ಹಾಕಿರೋ ಒಂದು ಡ್ರೆಸ್ ಇದೆ ನೋಡ್ರಿ. ಸೊ ನಾಳೆ ನಾನು ವೇರ್ ಮಾಡ್ತೀನಿ, ವೇರ್ ಮಾಡಿದಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ಇದನ್ನ. ಸೊ ಇದೊಂದು ಟಾಪ್ ತೊಗೊಂಡೆ ನಾನು. ನೆಕ್ಸ್ಟ್ ಇನ್ನೊಂದು ಟಾಪ್ ತೊಗೊಂಡೆ ನೋಡ್ರಿ. ಕಡಿಮೆ ರೇಟಲ್ಲಿ ಸಿಕ್ತು ನನಗೆ, ಹಾಗಾಗಿ ನಾನು ಆ್ಯಕ್ಚುಲಿ ತೊಗೊಳ್ಳೋದೇ ಕಡಿಮೆ ಬಟ್ಟೆನ, ಅದರಲ್ಲೂ ಈ ಥರ ಝುಡಿಯಾದಲ್ಲೆಲ್ಲ ತೊಗೊಳ್ಳೋದೇ ಕಡಿಮೆ ನಾನು. ಸೊ ಬಟ್ 50%ಗೆ ತುಂಬ ಚೆನ್ನಾಗಿ ಬ್ರ್ಯಾಂಡೆಡ್ ಸಿಗ್ತೈತೆ ಅಂದರೆ ಯಾಕೆ ತೊಗೋಬೇಕಲ್ವ, ತೊಗೊಳ್ದೇ ಇರಬಾರ್ದು ಅಲ್ವಾ ಅಂಥೇಳಿ. ಸೊ ಇದನ್ನು ಆ್ಯಕ್ಚುಲಿ ನಾನು ತಮ್ಲೈನಿಗೆ ಹಾಕಿಲ್ಲ, ಇದು ಫೋಟೋ ತೊಗೊಳ್ಳಿಲ್ಲ ನಾನು. ಆ್ಯಕ್ಚುಲಿ ಹಾಗೆ ಹಾಕ್ಕೊಂಡು ನೋಡಿಕೊಂಡೆ, ತುಂಬ ಇಷ್ಟ ಆಗ್ಬಿಡುತ್ತಲ್ಲ, ಹಾಗಾಗಿ ಹಾಗೆ ಬಂದುಬಿಟ್ಟೆ. ನಾನು ಫೋಟೋ ತೊಗೊಳ್ಳಿಲ್ಲ ಇದ್ರೊಳಗಡೆ. ಬಟ್ ನಾಳೆ ಯಾವಾಗಾದರೂ ನಾನು ವೇರ್ ಮಾಡಿದಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ಇದನ್ನು, ಯಾವ ಥರ ಇದೆ ಟಾಪ್ ಅಂಥೇಳಿ. ತುಂಬ ಚೆನ್ನಾಗಿದೆ ಇದು ಕೂಡ. ಸೊ ಒಂದೆರಡು ಟಾಪ್ ತೊಗೊಂಡೆ. ನನಗೆ ಬ್ಲ್ಯಾಕು ಅಂತ ಹೇಳ್ಬಿಟ್ರೆ ತುಂಬ ಇಷ್ಟ ನನಗೆ. ಒಟ್ಟಲ್ಲಿ ತುಂಬ ಇಷ್ಟ ಅಂದರೆ ಕಲರ್ ನನಗೆ ಬ್ಲ್ಯಾಕ್ ಇಷ್ಟ ಆಗಲ್ಲ.
ಬಟ್ಟಲ್ಲಿ ಒಟ್ಟಲ್ಲಿ ಡ್ರೆಸ್ಸು, ಸ್ಯಾರಿ ಈ ಥರ ಕಲರು ಅಂತ ಬಂದರೆ ನನಗೆ ಗ್ರೀನ್ ಮಿಕ್ಸ್ ಎಲ್ಲೋನೇ ಇಷ್ಟ. ಬಟ್ ಬಟ್ಟೆಯಲ್ಲಿ ಆಗಲಿ ಅಥವಾ ಇಯರಿಂಗ್ಸ್ ಆಗಲಿ ಒಂಥರ ಒಟ್ಟಲ್ಲಿ ಆ ಬ್ಲ್ಯಾಕ್ ಅಂತ ಹೇಳ್ಬಿಟ್ರೆ ಅದೇನೋ ನನಗೊಂಥರ ಅಟ್ರಾಕ್ಷನ್ ಆಗಿಬಿಡ್ತೈತೆ. ಹಾಗಾಗಿ ಆದಷ್ಟು ನನ್ನ ಹತ್ರ ಬ್ಲ್ಯಾಕೇ ಜಾಸ್ತಿ ಇರೋದು, ನಾನು ಬ್ಲ್ಯಾಕೇ ಎತ್ತೋದು ಜಾಸ್ತಿ. ಗ್ರೀನು ಜಾಸ್ತಿ ಇದೆ, ಬಟ್ ಅದರಲ್ಲೂ ಬ್ಲ್ಯಾಕ್ನೇ ಜಾಸ್ತಿ ನಾನು ಯೂಸ್ ಮಾಡೋದು. ಮತ್ತು ಇನ್ನೊಂದು ಲಿಪ್ ಬಾಂಬ್ ಒಂದು ತೊಗೊಂಡೆ, ನನ್ನ ಲಿಪ್ ಬಾಂಬ್ ಇರಲಿಲ್ಲ, ಸೊ ಹಂಗಾಗಿ ಲಿಪ್ ಬಾಂಬ್ ಒಂದು ತೊಗೊಂಡೆ. ಆಮೇಲೆ ಒಂದು ಜೊತೆ ಸ್ಲಿಪ್ಪರ್ ತೊಗೊಂಡೆ ನೋಡ್ರಿ. ಸೊ ಈ ಸ್ಲಿಪ್ಪರ್ ಮನೆ ಒಳಗೂ ಹಾಕೊಳಕ್ಕೆ ಬರ್ತೈತಿ. ಈಗಾರ ಕ್ಲೈಮೇಟ್ ಹಿಂಗೈತಿ, ನಿಮ್ಗೆ ಗೊತ್ತೈತಿ, ಇಲ್ಲಿ ಟೈಲ್ಸ್ ಆಗಲಿ ಗ್ರಾನೈಟ್ ಹಾಕ್ಸಿ ಕಾಲು ನೋವು ಬರ್ತೈತಿ ಅಂತ ಹೇಳೋದಕ್ಕೆ ಇದೊಂದು ಜೊತೆ ಸ್ಲಿಪ್ಪರ್ ತೊಗೊಂಡೆ. ಸೊ ಇಷ್ಟೇ ನಾನು ತಗೊಬಂದಿದ್ದು ಝುಡಿಯೋದಲ್ಲಿ. ಸೊ ನಿಮ್ಮ ಇದನ್ನು ಅಷ್ಟೇ 150 150ಗೆಲ್ಲ ಸ್ಲಿಪ್ಪರ್ ಸಿಕ್ತು. ಸೊ ಇದನ್ನು ಕೂಡ ಒಂದು 400ಗೆಲ್ಲ ಟಾಪ್ ಸಿಕ್ತು, ಒಂದು ಲಿಪ್ ಬಾಂಬನ್ನು ಕೂಡ ಕಡಿಮೆಲ್ಲೇ ಸಿಕ್ತು. ಸೊ ನೀವು ಕೂಡ ಹೋಗಿ ಈ ಥರ ಕಾಸ್ಟ್ಯೂಮ್ ಡ್ರೆಸ್ಗಳು ಸಿಗ್ತವು, ಮತ್ತು ಲಿಪ್ ಬಾಂಬ್ ಆಗಲಿ ಪ್ರತಿಯೊಂದು ಈ ಥರ ಐಟಮ್ಸ್ ಎಲ್ಲನೂ ಸಿಗ್ತವು ಝುಡಿಯೋದಲ್ಲಿ. ಒಂದ್ಸಲ ವಿಸಿಟ್ ಮಾಡಿ ನೋಡ್ರಿ. ಸೊ ನಿಮಗೂ ಕೂಡ ವರ್ತ್ ಅಂತ ಅನಿಸುತ್ತೆ. 50% ಸೇಲ್ ಅಂತ ಹೇಳಿದ್ರೆ ಬ್ರ್ಯಾಂಡೆಡ್ ಎಲ್ಲ ಯಾಕೆ ಮಿಸ್ ಮಾಡ್ಕೊತೀರಾ? ನೀವು ಕೂಡ ಹೋಗಿ ಆ ಸೇಲಲ್ಲಿ ನೀವು ಕೂಡ ಬೈ ಮಾಡ್ಕೊಂಡು ಬರ್ರಿ. So thank you for watching. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.